Hi hello, welcome to Bangalore life story ಚಾನಲ್ಗೆ. ನಾನಿವತ್ತು Horanadu Annapoorneshwari temple video ಹಾಕ್ತಾಯಿದ್ದೀನಿ. ಪಹ್ ಮಾರ್ನಿಂಗು ಫೈವ್ ತರ್ಟಿಗೆಲ್ಲ ಬಂದುಬಿಟ್ವಿ ಇಲ್ಲಿಗೆ. ನನ್ನ ತಂಗಿ ಪಾಪುಗೆ ಇಲ್ಲೇ ಫಸ್ಟ್ ಅನ್ನನ ಊಟ ಮಾಡಿಸೋಣ ಅಂತ ಹಾಂ ಎಲ್ಲರೂ ಸೇರಿ ಪ್ಲ್ಯಾನ್ ಮಾಡಿಕೊಂಡು ಬಂದಿದ್ದೀವಿ. ಬಟ್ ಬಂದರೆ ರೂಮ್ ಇಲ್ಲ. ಫೈವ್ ತರ್ಟಿಯಿಂದ already seven seven forty five ಆಗ್ತಾಯಿದೆ, ಇಷ್ಟೊತ್ತವರೆಗೂ ರೂಮೇ ಸಿಕ್ಕಿಲ್ಲ. ಅವರು ಏಯ್ಟ್ ಓ ಕ್ಲಾಕ್ ರೂಮ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ಯಾಕಂದರೆ ನೈಟ್ ನಮ್ಮ ಥರನೇ ಬಂದು ಉಳ್ಕೊಂಡು ದೇವ್ರ ದರ್ಶನ ಇರೋರೆಲ್ಲರೂ ಮುಗಿಸ್ಕೊಂಡು ಹೋಗೋರೆಲ್ಲ ಇರ್ತಾರಲ್ವ, ಅವ್ರು ಖಾಲಿ ಮಾಡಿ ಅದನ್ನು ಕ್ಲೀನ್ ಮಾಡಿ ಮತ್ತೆ ನಮಗೆ ಹ್ಯಾಂಡ್ ಓವರ್ ಮಾಡಬೇಕಂದ್ರೆ ಸ್ವಲ್ಪ ಟೈಮ್ ತೊಗೊಳತ್ತಂತೆ, ಅದಕ್ಕೆ ವೆಯ್ಟ್ ಮಾಡಿಸ್ತಿದ್ದಾರೆ.
ಮನೆ ಪುಟ್ಟ ಪುಟ್ಟ ಮನೆಗಳು. ಆ ಮಂಜು ಹೋಗ್ತಾ ಇರೋದು ನೋಡಿದ್ರೆ ಯಾರೋ ಏನೋ ಮೇಲ್ಗಡೆ ಕೆಲಸ ಮಾಡ್ತಾರೆ ಅನ್ನೋ ಥರ ಇದೆ.
ನೋಡೋಣ, ಏಯ್ಟ್ ಓ ಕ್ಲಾಕ್ ಆಗಲಿ, ಇನ್ನೊಂದು ಸ್ವಲ್ಪ ಹೊತ್ತಿದೆ, ಹೋಗ್ಬಿಡೋಣ.
ಕಲ್ಲು ಕಲ್ಲು
ಹಂಗೇ ಒಂದು ರೌಂಡ್ ಹೋಗೋಣ ಅಂತ ಸಾಕು. ಬೆಳಿಗ್ಗೆ ಬೆಳಿಗ್ಗೆ ವ್ಯೂ ಹೆಂಗಿತ್ತು ಗೊತ್ತಾ?
ಮಸ್ತಾಗಿದೆ.
ನಾವು ಫಸ್ಟ್ ಟೈಮ್ ಬಂದಿರೋದು. ಯಾರೆಲ್ಲ ಅನ್ನಪೂರ್ಣೇಶ್ವರಿ ಟೆಂಪಲಿಗೆ ಬಂದಿದ್ದಾರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ಓಕೆನಾ? ಬಟ್ ಇಲ್ಲಿ ಒಂದು ಸಿಸ್ಟಮ್ ನೋಡಿ ನಂಗೆ ನಿಜ ಬ ಲಾಸ್ಟಲ್ಲಿ ಗೊತ್ತಾಗಿಲ್ಲ, ಆಮೇಲೆ ಆಮೇಲೆ ಗೊತ್ತಾಯಿತು ಏನು ಅಂತ ಹೇಳ್ಬಿಟ್ಟು.
ಇವೆಲ್ಲ ಕ್ಲೀನಾಗಿ ಉಟ್ಕೊಂಡು ಹೋಗ್ತಾ ಇದ್ದೀವಿ. ಹೇಗಿದೆಯಾ
ಏನು ಗೊತ್ತಾ, ನಮಗೆ ಟೀ ಬೇಕಾಗಿತ್ತು, ಎಲ್ಲ ಕಡೆ ಹುಡುಕ್ತಾ ಇದ್ವಿ, ಒಂದು ಕೂಡ ಟೀ ಶಾಪ್ ಓಪನ್ ಇಲ್ಲ.
ವಾವ್, ಆಂಜನೇಯ ಸ್ವಾಮಿ ದೇವಸ್ಥಾನ ಮಸ್ತಾಗಿದೆ ಗೊತ್ತಾ?
ಫುಲ್ ಎಲ್ಲ ಕಡೆ ಕ್ಲೋಸ್. ಇನ್ನು ಎಷ್ಟು ದೂರ ಬಂದಿದ್ದೀವಿ ಗೊತ್ತಾ, ನಾವಿರೋ ರೂಮ್ಗೂ ನಾವು ಇದಕ್ಕೂ ಸಖತ್ ದೂರ ಬಂದಿದ್ದೀವಿ, ಆದರೂ ಇನ್ನೂ ಓಪನ್ ಆಗಿಲ್ಲ.
ಸೂಪರ್ ಸೂಪರ್.
ಆ ವೆದರ್ಗೆ ಎಷ್ಟು ಟೀ ಶಾಪ್ ಓಪನ್ ಇರಬೇಕಾಗಿತ್ತು.
ನಾವು ಬಂದ ಟೈಮ್ಗೆ
ಬೇರೆ ಬೇರೆ ದೇವಸ್ಥಾನದಲ್ಲಿ ಕಾಫಿ ಟೀ ಕಾಫಿ ಟೀ ಅಂತ ಬೇರೆ ದೇವಸ್ಥಾನದಲ್ಲೆಲ್ಲ ಕಾಫಿ ಟೀ ಅಂತ ಎಷ್ಟು ಕರೀತಾ ಇರ್ತಾರೆ.
ಬೇರೆ ಬೇರೆ
ಒಂದು ಪುಟ್ಟ ದೇವಸ್ಥಾನ ಮಾತ್ರ ಓಪನ್ ಆಗಿತ್ತಪ್ಪ. ಅದು ನಮ್ಮ ಬಾಸ್, ಬಿಗ್ ಬಾಸ್ ಯಾರಂದರೆ ಆಂಜನೇಯ ಸ್ವಾಮಿ ಟೆಂಪಲ್ ಮಾತ್ರ ಓಪನ್ ಇತ್ತು, ಇನ್ಯಾವುದೂ ಓಪನ್ ಇರಲಿಲ್ಲ.
ಸದ್ಯ ನಾವು ಬಂದಿರೋ ಟೈಮ್ಗೆ ಯಾವ
ಬನ್ನಿ, ಅಲ್ಲೊಂದು ಶಾಪ್ ಓಪನ್ ಇದೆ ಅಂತ ಹೇಳ್ತಿದ್ದಾರೆ, ನೋಡ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀನಿ. ಗೊತ್ತಿಲ್ಲ ಅಲ್ಲಿ ಸಿಗುತ್ತೋ ಇಲ್ಲ ಅಂದರು ಅಲ್ಲಿ ಕೂಡ ಇಲ್ಲ. ಏನು ಮಾಡೋದು, ಮತ್ತೆ ರಿಟರ್ನ್ ರೂಮ್ ಕಡೆಗೆ ಪ್ರಯಾಣ ಬೆಳೆಸಿದ್ವಪ್ಪ. ಸಖತ್ತಾಗಿತ್ತು ಗೊತ್ತಾ, ನಿಜ ನೋಡೋಕ್ಕೆ ಎರಡು ಕಣ್ಣು ಸಾಕಾಗ್ತಾಯಿಲ್ಲ, ಅಷ್ಟು ಚೆನ್ನಾಗಿತ್ತು ವೆದರು. ಮಳೆ ಬಂದು ನಿಂತ್ಕೊಂಡಿತ್ತು, ನಾವು ಬರೋ ಮುಂಚೆನೇ ಮಳೆ ಬಂದು ನಿಂತ್ಕೊಂಡ್ಬಿಟ್ಟಿತ್ತಲ್ವ, ಅದಕ್ಕೆ ಫುಲ್ಲು ಒದ್ದೆ ಒದ್ದೆ ಆಗೋಗಿತ್ತು, ರೋಡೆಲ್ಲ ನೀರು ನೀರಿತ್ತು. ಈಗ ಮತ್ತೆ ರೂಮ್ ಕೊಡ್ತಾನೋ, ನಾವು ಹೋಗೋಷ್ಟಕ್ಕೆ ಇನ್ನೊಂದು ಟ್ವೆಂಟಿ ಮಿನಿಟ್ಸ್ ಇರುತ್ತೆ. ವೆಯ್ಟ್ ಮಾಡಿ ರೂಮ್ ತೊಗೊಂಡು ಮತ್ತೆ ರೂಮಲ್ಲಿ ಸಿಗ್ತೀನಿ, ಓಕೆನಾ? ಅಬ್ಬಾ, ರೂಮ್ ಅಂತೂ ಸಿಕ್ತು. ಆಲ್ರೆಡಿ ಎಲ್ಲರೂ ಸ್ನಾನ ಮಾಡಿ ರೆಡಿ ಆಗ್ತಾಯಿದ್ದೀವಿ. ಕೆಲವ್ರು ಮಲಗಿದ್ದಾರೆ, ಕೆಲವ್ರು ಕೂತ್ಕೊಂಡು ಯೋಚನೆ ಮಾಡ್ತಾಯಿದ್ದಾರೆ. ಜರ್ನಿ ಅಲ್ವಾ, ಜರ್ನಿ ಅಂದರೆ ಹೆಂಗಿರುತ್ತೆ. ಬನ್ನಿ, ದೇವಸ್ಥಾನದಲ್ಲಿ ಸಿಗ್ತೀನಿ ಇವಾಗ ರೆಡಿ ಆಗಿಬಿಟ್ಟು.
ಇದು ನಮ್ಮ varnadu annapoorneshwari temple. ಒಳಗಡೆ ವಿಡಿಯೋ ಮಾಡೋಕ್ಕಾದರೆ ಖಂಡಿತ ವಿಡಿಯೋ ಮಾಡ್ತೀನಿ, ಮಿಸ್ಸೇ ಮಾಡಲ್ಲ. ಇಷ್ಟು ದೂರ ಬಂದು ನಿಮಗೆ ವಿಡಿಯೋ ಮಾಡಿ ತೋರಿಸಿಲ್ಲ ಅಂದರೆ ಹೆಂಗೆ ಅಲ್ವಾ? ಬಟ್ ಎಲ್ಲ ಕಡೆ ಹಾಕ್ಬಿಟ್ಟಿದ್ದಾರಪ್ಪ, ಏನಂದರೆ ವಿಡಿಯೋ ಮಾಡೋಂಗಿಲ್ಲ ವೀಡಿಯೋ ಮಾಡೋಂಗಿಲ್ಲ ಅಂತ. ನೋಡೋಣ, ಆದಷ್ಟು ಟ್ರೈ ಮಾಡ್ತೀನಿ ವಿಡಿಯೋ ಮಾಡೋಕ್ಕೆ. ಒಳಗಡೆಗೆ ಆಗದೇ ಇಲ್ಲ ಅನ್ನೋ ಪರಿಸ್ಥಿತಿ ಬಂದರೆ ಮಾತ್ರ ಮಾಡೋಕ್ಕಾಗಲ್ಲ. ಬನ್ನಿ ಸ್ಟೆಪ್ ಹತ್ತೋಣ ಇವಾಗ. ಎಲ್ಲೋದ್ರೂ ಸ್ಟೆಪ್ ಹತ್ತೋದು ಮಾತ್ರ, ಸ್ಟೆಪ್ ನಮ್ಮನ್ನು ಬಿಡಲ್ಲ, ನಾವು ಸ್ಟೆಪ್ಪನ್ನು ಬಿಡಲ್ಲ. ಸ್ಟೆಪ್ಸು ಸಖತ್ ಅಂದರೆ ನಾವು ಬಂದಿರೋದು ರಜೆ ಟೈಮಲ್ಲಿ ಅಲ್ಲ ಅಲ್ವಾ, ಅದಕ್ಕೆ ಅಷ್ಟೊಂದು ರಶ್ ಇಲ್ಲ. ಇಲ್ಲ ಅಂದಿದ್ರೆ ಸಖತ್ ರಶ್ ಇರೋದು ಅಂತೆ. ಬಟ್ ನಂಗೆ ಈ ದೇವಸ್ಥಾನ ತುಂಬಾ ಇಷ್ಟ ಆಯಿತಪ್ಪ. ನಾನು ಫಸ್ಟ್ ಟೈಮ್ ಬಂದಿರೋದು, ನನಗೆ ಗೊತ್ತೇ ಇಲ್ಲ, ನಾನು ಬಂದೇ ಇಲ್ಲ. ಅದು ನನ್ನ ತಂಗಿ ಹರಕೆ ಮಾಡ್ಕೊಂಡಿರೋದ್ರಿಂದ ಬಂದಿರೋ ಥರ ಆಯಿತು. ಈಗ ಸ್ಟೆಪ್ ಹತ್ತಿ ಮೇಲ್ಗಡೆಗೆ ಹೋಗಿ ಮಸ್ತಾಗಿ ದೇವರ ದರ್ಶನ ಮಾಡಿಕೊಂಡು ಶಾಪಿಂಗ್ ಮಾಡಿಕೊಂಡು ರೂಮ್ಗೆ ಹೋಗಿ ಸ್ವಲ್ಪ ಹೊತ್ತು ನಿದ್ದೆ ಮಾಡಬೇಕು ಅಂತ. ಬನ್ನಿ ಬೇಗ ಬೇಗ ಫಾಸ್ಟ್ ಫಾಸ್ಟಾಗಿ ಸ್ಟೆಪ್ ಒಬ್ರಿಗೆ ಒಬ್ರನ್ನ ಬರ್ತಾಯಿದ್ದಾರಾ ಬರ್ತಾ ಇಲ್ವಾ ಬರ್ತಾಯಿದ್ದಾರಾ ಬರ್ತಾ ಇಲ್ವಾ ಅಂತ ನೋಡ್ಕೊಂಡು ನೋಡ್ಕೊಂಡು ಸ್ಟೆಪ್ ಹತ್ತಷ್ಟ್ರಲ್ಲಿ ಸಾಕಾಗೋಗುತ್ತಲ್ವಾ. ಅದೇ ಶ್ರೀ ಅನ್ನಪೂರ್ಣೇಶ್ವರಿ ಅಮ್ಮನವರ ದೇವಸ್ಥಾನ, ಶ್ರೀ ಕ್ಷೇತ್ರ ಹೊರನಾಡು ಕಾಣಿಸ್ತಾ ನೋಡಿ. ನಿಮಗೋಸ್ಕರ ರಿಸ್ಕ್ ಆದರೂ ಪರವಾಗಿಲ್ಲ ಅಂತ ತಾಯಿನ ತೋರ್ಸೋಕ್ಕೆ ಪ್ರಯತ್ನ ಪಟ್ಟೆ, ಬಟ್ ಬ್ಲರ್ರಾಗಿ ಕಾಣಿಸ್ತಿಲ್ಲ ಅನಿಸುತ್ತೆ. ಪರವಾಗಿಲ್ಲ, ಅಲ್ಲಿಂದನೇ ಎಲ್ರಿಗೂ ಆಶೀರ್ವಾದ ಮಾಡು ತಾಯಿ ಅಂತ ಕೇಳಿಕೊಂಡೆ. ನೀವು ಕೂಡ ದೇವ್ರನ್ನ ನೋಡಿದ ತಕ್ಷಣವೇ ನಮಸ್ಕಾರ ಮಾಡ್ಕೊಳ್ಳಿ, ಓಕೆನಾ? ಎಷ್ಟು ರಿಸ್ಕ್ ಗೊತ್ತಾ ಒಳಗಡೆ ವೀಡಿಯೋ ಮಾಡೋದಂದರೆ, ಯಪ್ಪ ಒಂದೊಂದು ಸ್ವಲ್ಪ ಸ್ವಲ್ಪ ಹೆಜ್ಜೆಗೂ ಕೂಡ ಏನದು ವಿಡಿಯೋ ತೆಗಿಯಂಗಿಲ್ಲ ವೀಡಿಯೋ ತೆಗಿಯಂಗಿಲ್ಲ ಅಂತ ಸೈನೇಜ್ ಬೋರ್ಡ್ಸ್ ಎಲ್ಲ ಹಾಕ್ಬಿಟ್ಟಿದ್ದಾರೆ. ಏನೂ ಮಾಡೋಕ್ಕಾಗಲ್ಲ ಅಲ್ವಾ? ಮತ್ತು ಹೋಗಿದವರೆಲ್ಲ ಹೆಂಗೆ ತೆಗಿತಾರೋ ನನಗಂತೂ ಗೊತ್ತಿಲ್ಲಪ್ಪ. ನಮ್ಮ ಬೆಂಗಳೂರಲ್ಲೇ ಮೆಟ್ರೋದಲ್ಲಿ ವೀಡಿಯೋ ಮಾಡೋಕ್ಕೆ ಬಿಡಲ್ಲ, ಇಲ್ಲಿ ಕೂಡ ಸೇಮ್ ಪೊಸಿಷನ್. ಆದಷ್ಟು ಟ್ರೈ ಮಾಡಿದ್ದೀನಿ. ನನ್ನ ಈ ಟ್ರೈಗೆ ನಿಮಗೆಲ್ಲ ಹೆಂಗೆ ಅನ್ನಿಸ್ತು ಪ್ಲೀಸ್ ಒಂದು ಸಪೋರ್ಟ್ ಮಾಡಿ ನನ್ನ ವೀಡಿಯೋಗೆ. ಮತ್ತು ಈಗ ಅಲ್ಲೊಂದು ಟೋಕನ್ ತೊಗೋಬೇಕು, ಪಾಪುಗೆ ಊಟ ತಿನ್ನಿಸ್ಬೇಕಲ್ಲ
ಇವಾಗ ಪಾಪು ಊಟ ತಿನ್ನಿಸ್ಬೇಕಲ್ವ, ಟೋಕನ್ ತೊಗೊಂಡಿದ್ದೀವಿ. ಆಮೇಲೆ ಸ್ವಾಮೀಜಿಯವ್ರಿಗೋಸ್ಕರ
ವೇಟಿಂಗ್, ಅವ್ರು ಬರಬೇಕಲ್ವ, ಎಲ್ಲೆಲ್ಲೋ ಹೋಗ್ಬಿಟ್ಟಿದ್ದಾರೆ. ನಾವು ಟೋಕನ್ ತೊಗೊಂಬಂದು ಅವ್ರ ಕೈಯಲ್ಲಿ ಕೊಟ್ಟು ಅವ್ರು ಬಂದು ನೆಕ್ಸ್ಟ್ ಪ್ರೋಗ್ರಾಮ್ನ ಕಂಟಿನ್ಯೂ ಮಾಡೋಣ. ಪಾಪುಗೆ ಇವಾಗ actually eight months eight months ಆದಮೇಲೆ ರೈಸ್ ಎಲ್ಲ ತಿನ್ನಿಸ್ಬೇಕಲ್ವ, ಅದಕ್ಕೆ ಫಸ್ಟ್ ದೇವಸ್ಥಾನದಲ್ಲೇ ಊಟ ಮಾಡಿಸೋಣ ಅಂತ ಹೇಳ್ಬಿಟ್ಟು. ಅದು ಅನ್ನಪೂರ್ಣೇಶ್ವರಿ ಟೆಂಪಲ್ ಅಂದರೆ ಸುಮ್ಮನೆನಾ ಅಲ್ವಾ? ಒಳ್ಳೇದಾಗಲಿ ನಮ್ಮ ಪಾಪುಗೆ ಅಂತ ಪ್ಲೀಸ್ ಎಲ್ಲರೂ ಅಲ್ಲಿಂದನೇ ಆಶೀರ್ವಾದ ಮಾಡಿ. ಬಂದು ಇಲ್ಲಿಂದ ಇವಾಗ ಸ್ವಾಮೀಜಿ ವೇಟ್ ಎಲ್ಲೋ ಡಿಸ್ಕಸ್ ಮಾಡ್ತಾ ಇದ್ದಾರೆ ಸ್ವಾಮೀಜಿ, ಅವ್ರಿಗೋಸ್ಕರ ನಾವೆಲ್ಲ ಕೂತ್ಕೊಂಡು ವೆಯ್ಟ್ ಮಾಡ್ತಾಯಿದ್ದೀವಿ. ಮತ್ತು ಅವ್ರು ಬಂದ ತಕ್ಷಣವೇ ಇವಾಗ ಪೂಜೆ ಸ್ಟಾರ್ಟ್ ಆಗುತ್ತಲ್ವ, ಅದಕ್ಕೆ ಏನೇನು ಬೇಕು ಅಂತ ಎಲ್ಲ ಅರೇಂಜ್ಮೆಂಟ್ ಮಾಡಿಕೊಂಡು ಅವ್ರಿಗೋಸ್ಕರ ವೇಟಿಂಗ್ ಇಲ್ಲಿ.
ಬಂದರು. ಇವಾಗ ನಮ್ಮ ಪೂಜೆ ಸ್ಟಾರ್ಟ್ ಮಾಡಿದ್ವಿ. ಈ ಪೂಜೆ ಮುಗಿಸ್ಕೊಂಡು ಎಲ್ರಿಗೂ ಹೊಟ್ಟೆ ಹಸಿವಾಗ್ಬಿಟ್ಟಿತ್ತು. ಅದಕ್ಕೆ ಎಲ್ಲರೂ ಊಟಕ್ಕೆ ಹೋಗಿದ್ದಾರೆ. ನಾನು ಪಾಪುಗೆ ಅಲ್ಲಿ ತಿನ್ಸಿದ್ರಲ್ವ, ಅದೇ ರೈಸ್ನ ಊಟ ಮಾಡಿಸ್ತಾ ಇದ್ದೀನಿ ಇವಾಗ. ಅವಳು ಅಳ್ತಾ ಇದ್ದಾಳೆ ಸಿಕ್ಕಾಪಟ್ಟೆ, ಯಾಕಂದರೆ ಎಲ್ರಿಗೂ ಹೊಟ್ಟೆ ಹಸಿವು. ಅವರೆಲ್ಲ ಊಟ ಮುಗಿಸ್ಕೊಂಡು ಬಂದಮೇಲೆ ನಾನು ಊಟ ಮಾ ಈ ವಿಡಿಯೋ ಇಷ್ಟ ಆಗಿದ್ದರೆ please like, share, comment, subscribe.